chitradurga ದಲ್ಲಿ ಸಚಿವ ಡಿ ಸುಧಾಕರ್ ಅವರು ಪತ್ರಕರ್ತರ ನೂತನ ವಾಹನ ಚಲಾಯಿಸಿ ಸೈ ಅನ್ನಿಸಿಕೊಂಡಿದ್ದಾರೆ. ಇನ್ನು chitradurga ದ ಪತ್ರಕರ್ತರ ಬಹುದಿನಗಳ ಬೇಡಿಕೆಯಂತೆ ನೂತನ ಬಸ್ಸೊಂದನ್ನು ಸಚಿವ ಡಿ ಸುಧಾಕರ್ ಅವರು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಾಹನಕ್ಕೆ ಹಸಿರು ನಿಶಾನೆ ತೋರಿಸುವ ಮೂಲಕ ಜಿಲ್ಲಾ ವಾರ್ತಾ ಇಲಾಖೆಗೆ ಹಸ್ತಾಂತರಿಸಿದ್ದಾರೆ. ಇನ್ನು ಸೈನ್ಸ್ ಕಾಲೇಜು ಆಟದ ಮೈದಾನದಲ್ಲಿ ವಾಹನವನ್ನು ಹಸ್ತಾಂತರ ಮಾಡಿದ ಸಚಿವರು ಖುದ್ದು ಪತ್ರಕರ್ತರನ್ನ ನೂತನ ವಾಹನದಲ್ಲಿ ಕೂರಿಸಿಕೊಂಡು ಸೈನ್ಸ್ ಕಾಲೇಜು ಆಟದ ಮೈದಾನದಿಂದ ಜಿಲ್ಲಾ ಪಂಚಾಯತ್ನ ಕಚೇರಿವರೆಗೆ ಖುದ್ದು ಚಾಲನೆ ಮಾಡಿಕೊಂಡು ತೆರಳಿದ್ದಾರೆ. ಇನ್ನು ಪತ್ರಕರ್ತರ ಜೊತೆ ಜಿಲ್ಲಾಧಿಕಾರಿ T Venkatesh, K C Veerendra Pappi, ಇನ್ನು ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ತೆರಳಿದ್ದಾರೆ. ಇನ್ನು ಸಚಿವರ ಡ್ರೈವಿಂಗನ್ನು ವೀಕ್ಷಣೆ ಮಾಡಿದ್ದು ರಾಜಕೀಯದ ನಡುವೆಯೂ ಕೂಡ ಸ್ಟೇರಿಂಗ್ ಹಿಡಿದ ಸಚಿವ ಡಿ ಸುಧಾಕರ್ ಅವರು ರಾಜಕೀಯಕ್ಕೂ ಸೈ, ಸ್ಟೇರಿಂಗ್ ಹಿಡಿದು ಡ್ರೈವಿಂಗು ಸೈ ಎಂದು ತೋರಿಸಿಕೊಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್, ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಪತ್ರಕರ್ತರು ಹಾಜರಿದ್ದರು.
ಅಲ್ಲ, ಕರೆಕ್ಟೇ, ಬಟ್ ಜನ ಬಹಳ ಇದಾರಲ್ಲ.
ಬ್ಯಾರಿಕೇಡ್ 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 ಇರುವ ಹಾಗಿಲ್ಲ.
ಗೊತ್ತಿಲ್ಲ ಅವ್ರಿಗೆ.
ಮುಂದೆ ಹೋಗ್ಲಿ, ಇನ್ನೊಂದ್ ಸ್ವಲ್ಪ ಮುಂದೆ ಹೋಗ್ಲಿ.
ಎಷ್ಟು ಬಿಡ್ತೀನಿ ಅಷ್ಟೇ ಈಗ.